ಒಳಗೆ.
ತಿಂಡಿದ್ರ ಕರೆ ಕರೆ ಬಾತ್ತೇವ.
ಏ ತಿಂಡಿದ್ರ ಒಳಗ ಬರೋ, ಕರೆ ಕರೆ ಹೊರಗಿಲ್ಲ.
ಆನಿ ಮಾಡು.
ದೇವ್ರ ನೀವು ಆಯ್ತ ಮಾವ, ಒಳಗ ನೀ ಕರೆಕ್ಟ್ ತಗೊಂಡ್ ಮಾಪಿ ಹೊಲಿತಿ ಅಂದಂಗ ಆಯ್ತು.
ಹಾ, ಹೊಲಿತಾನೆ.
ಹೊಲಿತ್ಯಾ?
ಹ್ಞೂ.
ನಮ್ಮ ಅಪ್ಪಗೊಂದ್ ಚಡ್ಡಿ ಹೊಲಿ.
ಮೊದಲು ನಿನಗೆ ಹೊಲ್ದ ಅವಂಗ ಹೊಲಿತಾನೆ.
ಹೆಂಗದಿಯೋ ನನ್ನ ಗೆಳೆಯನ ದೂರಾಗಿನ, ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ. ಹೆಂಗದಿಯೋ ನನ್ನ ಗೆಳೆಯನ ದೂರಾಗಿನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ. ಪ್ರೀತಿ ಮಾಡಿ ಮರೆತೋದಿ ಕಣ್ಣೀರ್ ತರ್ಸೇನ, ನಿನ್ನ ತಿಂದ್ಯಾಗ ತಿಂದಿ ನೋಡ ನಮ್ಮಪ್ಪನ ಸಂಬಂಧ ಸಾಕ್ ಸಾಕಾಗ ಹೋಗೈತ್ ನೋಡ್ರಿ. ಅಲ್ಲ, ಮನ್ಯಾಗ 5 ವಯಸ್ಸಿನ ಹುಡುಗಿದಳ, ಮಗಳದಳ, ಮದುವೆ ಮಾಡ್ಬೇಕು ಅನ್ನೋ ಕಬರನ ಇಲ್ಲ. ನಾನು ಹೊರಗೆ ಅವ್ರು ನಾಲ್ಕು ನಾಲ್ಕು ಮಕ್ಕಳ ಹಡ್ದು ಕುಂತಾರ, ನನಗಿನ್ನ ಮದುವೆನ ಮಾಡುವಲ್ಲ ನಮ್ಮಪ್ಪ. ನಾನು ಹೊರಗೆ ಹೊಂಟೆ ಅಂದ್ರೆ ಸಾಕ, ಎಲ್ಲಿ ಹೊಂಟಾಳ ನನ್ನ ಮಗಳು ಅಂತ ಬೆನ್ನ ಹತ್ತಿ ಓಡಿ ಬರ್ತಾನ ಮುದಿ ಮೂಳೆ. ಏನು ಬರ್ತೈತ್ ನೋಡ್ರಿ, ಮಗಳ ಎಲ್ಲಿದೆ ಯವ್ವ ಅಂತ ಹಿಂದ ನಾಯಿ ಒತ್ತಿದಂಗ ಬಂದ ಬಡುದು.
ಏನವಾ ಏನೋ ವಿಚಾರ ಮಾಡ್ಕೊಂತ ನಿಂತಿಲ್ಲ?
ಆ ವಿಚಾರ ಇಲ್ಲಪ್ಪ, ಇಲ್ಲಿ ನೋಡ ಹೇಳಕತ್ತೀನಿ ಕೇಳು, ಸರಳ ಮಾಡ್ತೀವೋ ಇಲ್ಲೋ ಅಷ್ಟ ಹೇಳೋದ್ ನೀ.
ಏನವಾ?
ಇನ್ನು ಏನು? ಲೇ ನಿಮ್ಮ ಮೌನ, ನೀ ನನ್ ಲಗ್ನ ಮಾಡ್ತೀವಿ ಇಲ್ಲೋ ಅಷ್ಟ ಹೇಳೋದೀಗ.
ಅಲ್ಲ, ಸರಳ ಮಾಡ್ತೀಯ ಹೇಳ್ಬೇಕಲ್ವಾ? ಸರಳ ಮಾಡ್ತೀಯಿಲ್ಲೋ ಅಂತ ಹೇಳ್ಬಾರ್ದು. ನಾ ವಿಚಾರ ಬಿಚ್ಚಿ ಹೇಳ್ಬೇಕವ. ಪುಟ್ಟಕ, ನನ್ನ ಬಂಗಾರ ಗಿಂಡಿ ಬಿಚ್ಚಿ ಹೇಳ್ಬೇಕವ್ವ.
ಬಿಚ್ಚ ಹೇಳ್ಬೇಕಿಲ್ಲ, ನನ್ ಲಗ್ನ ಯಾವಾಗ ಮಾಡ್ತೀಯ?
ಹ್ಞೂ ನೋಡುವ, ಇನ್ನ ಸಣ್ಣಕಿದಿ, ವಯಸ್ಸಿಗೆ ಬಂದ ನಂತರ ನೌಕರಿ ಇದ್ದವಂಗ
ಹಾ ಅಲ್ಲ, ನೌಕರಿ ಬ್ಯಾಡೋಯಪ್ಪ ನನಗ.
ನಾ ಮಾಡಿ ಕೊಡ್ತೇನೆ ಮದ್ವಿ.
ಅಲ್ಲ, ನನಗ ನೌಕರಿ ಇದ್ದಾವ ಯಾಕೆ ಬೇಕಾಗೈತಳ? ಹೊಲ ಇದ್ರ ಸಾಕೆಪ್ಪ, ಹೊಲದಾಗ ಗಟ್ಟಿ ಮುಟ್ಟ್ಯಾಗಿ ಏನ್ ಬೇಕಾದ್ ಗಳಿಸ್ತೀವಂತ ಗಂಡ ಹೆಂಡತಿ.
ಆಯ್ತವ.
ಹಾ ಅಲ್ಲ, ನೀ ಹೋಗ್ಲಿ ಯಾರ್ಯಾರು ಕೊಡ್ಬೇಕಂತ ವಿಚಾರ ಮಾಡಿ ಅಂತ ಅದನ್ನ ಹೇಳ.
ಅಲ್ಲವ, ನಂದು ಸಾವುಕಾರ ಕೆಲಸ ಐತಿ ತಂಗಿ, ನಾ ಹೋಗಿ ಬರ್ತೀನಿ.
ಹಾ ನೀ ಹೋಗಿ ಬರ್ತೀಯಪ್ಪ? ಹ್ಮ್. ಓಹೋ, ನಮ್ಮಪ್ಪ ಕಿವ್ಯಾಗ ಏನೋ ಹೇಳ ಹೋದಲ್ಲ, ಏನೋ ಕೇಳಿಸ್ಲಿಲ್ಲ ನನಗೂ. ಆಯ್ತಾ? ಅಲ್ಲ, ನಮ್ಮಪ್ಪ ನೋಡಿದ್ರೆ ಹಿಂಗ ಹೇಳುವುದ, ನಾ ಯಾರನ್ನಂತ ಲಗ್ನ ಆಗ್ಲಿ ಮರ, ಚಲೋ ಹತ್ತೆಲ್ಲ ಗದ್ಲಿದು. ಬರ್ರಿ ಮರ, ಯಾರು ಬರ್ತೀರಿ ಬರ್ರಿ ಅತ್ತಾಗ.
ಕಬ್ಬಿನ ಒಳಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ ಬಿಟ್ಟಾಗ ಜೀವ ಬಿಡತೇನ.
ಯಾಕೋ
ಕಬ್ಬಿನ ಒಳಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ ಬಿಟ್ಟಾಗ ಜೀವ ಬಿಡತೇನ. ಮೋಸ ಮಾಡಿದಿ ಕುಂತ, ಮೋಸ ನೋಡಿದಿ ಕುಂತ, ಮೋಸ ಮಾಡಿದಿ ಕುಂತ,
ಆಹಾ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗ ನೀ ಹದಗಟ್ಟಿ ಪೂರ ಬರಗಟ್ಟಿ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗ ನೀ ಹದಗಟ್ಟಿ.
ಏನ ಇಟ್ಟೇಲ ಗೆಳತಿ ನಿನ್ನ ಲೆಕ್ಕ, ಅಳಗಾಲ ನೀನು 1000 ಬರ್ತ.
ಯಾಕ
ಏನ ಇಟ್ಟೇಲ ಗೆಳತಿ ನಿನ್ನ ಲೆಕ್ಕ, ಅಳಗಾಲ ನೀನು 1000 ಬರ್ತ.
ಯಾವ ಕೊಟ್ಟಿಲೆ?
ನಾಚಿಕೆ ಬರಬೇಕ ಬ್ಯಾರೆದವನ ಪ್ರೀತಿ ಮಾಡಾಕ, ಪ್ರೀತಿ ಮಾಡಾಕ. ನಾಚಿಕೆ ಬರಬೇಕ ಬ್ಯಾರೆದವನ ಪ್ರೀತಿ ಮಾಡಾಕ, ಪ್ರೀತಿ ಮಾಡಾಕ, ಮಾಡಾಕ, ಪ್ರೀತಿ ಮಾಡಾಕ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ದೀಪಾಡಕಾಕಿ ನೀನ ಸುಡತಿದ್ಯ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ದೀಪಾಡಕಾಕಿ ನೀನ ಸುಡತಿದ್ಯ. ಲವರ್ಸ ಕಾಟದ ಅದ ಗುಂಗಿನಾಗ ಸಿಂಗಲ್ಲಿ ಕುಂತ ಕುಡಿತಿದ್ಯ. ಲವರ್ಸ ಕಾಟದ ಅದ ಗುಂಗಿನಾಗ ಸಿಂಗಲ್ಲಿ ಕುಂತ.
ಹುಡುಗಿ ನನ್ನ ನಿನ್ನ ನಡುವ
ಏನು
ಏನೇನೋ ನಡೆದಿಲ್ಲ.
ಒಟ್ಟ ಇಲ್ಲ.
ಮಿರ್ಜಿಯ ಹನುಮಪ್ಪನ ಕಾರ ಮುಟ್ಟತನ ನಾನಿನ ಬಿಡುವುದಿಲ್ಲ. ಸ್ಟೇಜಿನ ತುಂಬ ಓಡಾಡಿ ಅಂತಿದ್ದಿ ನೀನ ನನ್ನ ಗಂಡಂತ.
ಈಗ ಅಳಕತ್ತೀನ.
ಮದುವೆಗೆ ಹೊಂಟಿದಿ ಮಂಗಳವಾರ ದಿವಸ ಕರಿಯತಿ ಏನಂತ.
ಮಾವ ಮಾವ ಮಾವ.
ಹೌದಲ್ಲೇ ಹುಲ್ಲಾಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಅಯ್ಯ ಮಾವ ನೀನು ಯಾವಾಗ ಬಂದೆ ಮಾವ?
ಈ
ಬೇ ಯವ್ವ, ಹಂಗ ಅನ್ನಬಾರದು. ಅವ ನಾಳೆ ನಿನ್ನ ಗಂಡ ಆಗವ.
ನಮಸ್ಕಾರ ರೀ. ತಂದಿ ಮಗಳು ಕೂಡ ನಿಂತಾರ್ಲೆ.
ಏನ್ಪಾ ಚಂದ್ರು, ಈ ಕಾಡ್ ಬಂದಿ?
ಒಟ್ಟ ತಿಳಿವಲ್ದಿದು. ಅಪ್ಪಾಜಿ ಎಕ್ಸ್ಚೇಂಜ್ ಓಕೆ. ಅಲ್ಲ ಯಪ್ಪ ಪಾಪ, ಅದೇನಂದೈತೆ ಅನ್ನಕರ ತಂದಿ ಮಕ್ಕಳು ಅಂದೈತೆ, ನಿನಗೇನು ಕೇಳಿಸುತ್ತ?
ನನಗ್ ತುಂದಿ ಮಕ್ಕಳು ಅಂದೈತಿ.
ಗುಡ್ದೇರಿ ಹಂದಿ ಮಕ್ಕಳ.
ಹಾ.
ಲೇ ನಿಮ್ಮವನು ಹಂದಿ ಮಕ್ಕಳು ಅಂದಿಲ್ಲವ, ತಂದಿ ಮಕ್ಕಳು ಅಂದಾನ.
ಆಯ್ತ್ ಬಿಡಪ್ಪ. ಏನ್ ಚಂದ್ರು, ಈ ಕಾಡ್ ಬಂದಿ ಬಾಳ?
ಈಟ ಬಂದಾನ ಹೇಳ.
ನಾನು ಕಂಡ್ರೆ ಅಷ್ಟು ಇಷ್ಟನ ನಿನಗ?
ಹಾಪ.
ಅಲ್ಲೇ ನೋಡ್ತಿ,
ಹಾ.
ಇಲ್ಲಿ ನೋಡ.
ನಿನ್ನ ಕಂಡ್ರ ಅಟ್ ಚಂದಪ್ಪ ನನಗ.
ಎಲ್ಲಿ ನೋಡಿದ್ರು ಅದೈತಿ, ಎಲ್ಲಿ ನೋಡಿದ್ರು ಅದೈತಿ.
ಅದನ ಹುಡುಗಿ.
ಏನದು? ಎದಕ್ ಬಂದಿ ಮಾವ ನೀನ? ಮಾವ ನೀ
ಇವನ್ ಯಾರು ಅಂತ ಗೊತ್ತೇ ಆಗ್ಲಿಲ್ವಲ್ವಾ?
ಪ್ರೀತಿ ಮಾಡಕ.
ಪುಕ್ಸಟ್ಟೆ ಅಂತ ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನಿಕೊಂತಾನೆ.
ಏ
ಓ, ಹೆಸರ್ನ ಆಗಿಟ್ಟ.
ಏಪ ತಡೀನಿ, ಮಾವಾಗೇನೋ ಬರಂಗಿಲ್ಲ, ನಾನು ಕಲಿಸ್ತಾನೆ ಮಾವ.
ಹೇಳ್ತೀನ.
ಮತ್ತ ಕತ್ರಿನೂ ಇಲ್ಲ ಏನೂ ಇಲ್ಲ, ಅಳತಿ ಹೆಂಗ್ ತಗೊಳವ ನೀ ಬ್ಲೌಸ್ ಹೊಲಿಬೇಕಾರ?
ಅಲ್ಲೇ ಒಳಗ.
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 ತಿಂಡಿದ್ರ ಕರೆ ಕರೆ ಬಾತ್ತೇವ.
ಏ ತಿಂಡಿದ್ರ ಒಳಗ ಬರೋ, ಕರೆ ಕರೆ ಹೊರಗಿಲ್ಲ.
ಆನಿ ಮಾಡು.
ದೇವ್ರಾಣಿಗೂ ಆಯ್ತಾ ಮಾವ, ಒಳಗ ನೀ ಕರೆಕ್ಟ್ ತಗೊಂಡ್ ಮಾಪಿ ಹೊಲಿತಿ ಅಂದಂಗ ಆಯ್ತು.
ಹಾ, ಹೊಲಿತಾನ.
ಹೊಲಿತ್ಯಾ?
ಹ್ಞೂ.
ನಮ್ಮ ಅಪ್ಪಗೊಂದು ಚಡ್ಡಿ ಹೊಲಿ.
ಮೊದಲು ನಿನಗೆ ಹೊಲ್ದ ಅವಂಗ ಹೊಲಿತಾನ.
ತಂಗಿ ನನಗೈತಿವ, ಬೇಡ.
ಏ ನನಗೊಂದು ಬ್ಲೌಸ್ ಹೊಲಿ. ಬ್ಯಾಡ. ಏ ಇರ್ಲಿಗಪ್ಪ ಮಾರಾಯ,
ಬೇಡವ.
ಚಲೋ ಅನ್ಬಿದ್ದೆ ಅವನು. ಆಯ್ತಳ ಹಂಗಾದ್ರೆ ಮಾವ, ನೀ ಹೊಲಿತೇನಂದ್ರ ನಾ ಬೇಡ ಅಂತೀನ. ಪಪ್ಪ ಮಾಡಿಸ್ಕೊಲೆ ಮಾಮನ್ ಕಡೆಯಿಂದ.
ಏನವ ಅದ?
ಅಳಿತೀನೋ ಮಾರಯ್ಯ.
ಮಾಡಿಸ್ಕೊ ಮಾಡಿಸ್ಕೊ.
ಮಾಡ್.
ಅಂದ್ರ ಮಾಲ್ಯನ.
ಏ ಅವನು ನೀ ಕೇಳೋದ್ ಹೆಚ್ಚ, ಅವನು ನಾ ಮಾಡಿಸ್ಕೊಳ್ಳೋದು ಹೆಚ್ಚ.
ಏನ್ ಮಾಡವ ಚಂದ್ರು?
ಎತ್ತು ನಿನ್ನ ಗಾಂಡೀವ.
ಯಾರು ಬಿಚ್ಚಂಗಿಲ್ಲ ಒಟ್ಟ, ಈಗ ಕೆಲಸ ಇಲ್ಲ, ಕೈ ಯಾಕೆ ಬಿಚ್ಚದ ಮಾವ?
ತಣ್ಣಗಾಗಿರೇನ್ರಿ?
ಲೇ ಮಾವ ಬಾ ಹಂಗಾದ್ರ.
ಹೇಳ್ತೀನ. ಹಾ, ಹೋಗಿ.
ಪಪ್ಪ ನೀ ನಡಿ ಟಾಟ. ಅಳತಿ ಕತ್ತಲ್ದಾಗ ತಗೋಣ.
ಹೋಗಿ.
ನೀ ಕೈ ಕೈ ತೆಗಿ, ಕೈ ಹಚ್ಕೋಬೇಡ. ಹಾ ಮಾವ ಮತ್ತೆ ತಡ.
ಹಾ, ಚಾಲು.
ಹಾ ಚಾಲು ಕರೋ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ, ಏನ ಚಂದನಾರ ತವ ಕೂದಲ, ಕಂಬಾನ ಗನ್ನಾಕೆ ನೆಂಪಿಗೆ ಬರುವಾಗೆ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಏನು ಚಂದ ಜಾಡಿಸ್ತೀರಿ.
ಏ ಇದೇನೋ ಅಲ್ಲಿ ಬಿಡ್ರಿ ಇದು.
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಜಾಡಿಸ್ತೀರ ಮಾವ? ಏನೋ ಜಾಸ್ತಿಯಾ?
ರಿಂಗ ರಿಂಗ ಕಿವಿಯಾನ ಝುಮುಕಿ,
ಹಾ
ಎಲ್ಲರ ತಂದೆಯ ಹುಡುಗಿ.
ಮುಂಬೈದಾಗ.
ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದೆಯ ಹುಡುಗಿ.
ಮಾವ, ಇಲ್ಲಿ ನೋಡ, ಗೌಡ್ರ ಮನೆಗೆ ಹೋಗಿ ಬರ್ಗೊಳ್ದ ನಮ್ಮಪ್ಪನ ಮನ್ಯಾಗ ನಾ ಇರ್ಬೇಕು ಈ ಸದ್ದ. ಬರ್ಲ ಮಾವ?
ಟಾಟಾ.